ನಾನು ನೀನು ಹರುಷದಲ್ಲಿ ಬಾಳೋಣ, ಬದುಕಿನ ಮಾತು ನೀನು ಕೇಳೆ ಸಖಿ. ನೋವು ನಲಿವುಗಳನ್ನ ನಾನು ಅಲ್ಲಿ ಬಿಂಬ ಬಿಂಬಿಸ್ಬೇಕು ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಕತೆಗಳನ್ನು ಬರೆದೆ.
ಇದು ಯಾವ ಏಜಲ್ಲಿ ನೀವು ಸಾಹಿತ್ಯನ ಓದೋಕೆ ಶುರು ಮಾಡಿದ್ದು ಸರ್?
ಮೊದಲಿಗೆ ನಾನು ಓದುವ ಅಭಿರುಚಿಯನ್ನ ಹಾಕೊಂಡೆ. ನಂತರ ನಿಧಾನವಾಗಿ ಆ ಕವಿತೆಯನ್ನು ಬರೆಯಕ್ಕೆ ಪ್ರಾರಂಭ ಮಾಡಿದೆ. ಆ ತ್ರಿಪದಿಯನ್ನ ಹಾಡ್ತಾ ಇದ್ರು, ಅವುಗಳನ್ನು ಅವರೇ ಸ್ವತಃ ಕಟ್ಟಿ ನಮ್ಮ ಮುಂದೆ ಹೇಳ್ತಾ ಇದ್ರು. ಅವು ನನ್ನ ಮೇಲೆ ಬಹಳ ಪ್ರಭಾವ ಬೀರುದು.
ಸಾಹಿತ್ಯ ಕೃತಿಗಳ ಬಗ್ಗೆ, ಈಗ ಬರಿತಿರೋ ನಿಮ್ಮ ಸಮಕಾಲೀನ ಲೇಖಕರ ಕೃತಿಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಾವು ಬೆಳಕಿಗೆ ಬರಬೇಕು, ದಿಢೀರ್ನೆ ನಾವು ಗುರುತಿಸ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನ ಸ್ವಲ್ಪ ಪಕ್ಕಕ್ಕಿಟ್ಟು
ಈ ಬರವಣಿಗೆಗೆ ನೀವು ಯಾವ ಟೈಮಲ್ಲಿ ತೊಡಗಿಸ್ಕೊಳ್ಳೋದು ಸರ್?
ನನ್ನ ಪಾಠಕ್ಕೆ, ಪಾಠ ಬೋಧನೆಗೆ ಮತ್ತು ಸಿದ್ಧತೆಗೂ ಅಷ್ಟೇ ಮಹತ್ವವನ್ನು ನನ್ನ ಸಾಹಿತ್ಯದ ಬರವಣಿಗೆಗೂ ಕೂಡ.
ಈ ಸಾಹಿತ್ಯ ಅನ್ನೋದು ನಿಮ್ ಬದುಕಿಗೆ ಏನನ್ನ ಕೊಟ್ಟಿದೆ?
ಬದುಕು ಏನಿದೆ ಅನ್ನೋದನ್ನು ತೋರಿಸುವಂಥದ್ದು, ಬಿಂಬಿಸುವಂಥದ್ದು ಸಾಹಿತ್ಯ.